ಹಂಗ್ರಿ ಐ ಹಂಗ್ರಿ ಅಥವಾ ನನಗೆ ಹೊಟ್ಟೆ ಹಸಿತಾ ಇದೆ ಅಂತ ನಾವು ಹೇಳ್ತೀವಿ ನನಗೆ ಹಸುವಾಗಿದೆ ನನಗೆ ಸಹಾಯ ಬೇಕು ಐ ಐ ನೀಡ್ ನೀಡ್ ಹೆಲ್ಪ್ ಹೆಲ್ಪ್ ನಿಮಗೆ ಕಾಫಿ ಬೇಕು ಐ ವಾಂಟ್ ಕಾಫಿ ಕಾಫಿ ಐ ವಾಂಟ್ ಸ್ನಾನದ ಕೋಣೆ ಎಲ್ಲಿದೆ ಅಂದರೆ ಬಾತ್ರೂಮ್ ಎಲ್ಲಿದೆ ನೋಡಿ ಬಾತ್ರೂಮ್ ಅನ್ನೋದು ಕಾಮನ್ ಆಗಿ ಎರಡು ಥರ ಹೇಳ್ತಾರೆ ಒಂದು ಬಾತ್ರೂಮ್ ಅಂದರೆ ಟಾಯ್ಲೆಟ್ ಲ್ಯಾಬೊರೆಟರಿ ಅಂತ ಹೇಳ್ತಾರೆ ಸ್ನಾನದ ಮನೆ ಅಂತ ಹೇಳಿದ್ರೆ ಜಸ್ಟ್ ಬಾತ್ರೂಮ್ ರೆಸ್ಟ್ ರೂಮ್ ಅಂತಾನೂ ಯೂಸ್ ಮಾಡಬಹುದು ಅಥವಾ ಬಟ್ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಉದಿರಲ್ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈತ್ರರ್ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ ನ ಓದಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ಅಲ್ಲಿ ನಿಮಗೆ ಓದಕ್ಕೆ ಬರಲಿಕ್ಕೆ ಬರಲ್ಲ ಎ ಗೊತ್ತಿಲ್ಲ ಅಂತ ಸಿಗಲ್ಲ ನಾವು ನಿಮಗೆ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಒಂದು ಅದಲ್ಲದೆ ನೀವು ಬರಲ್ಲ ಅಂತ ಇಟ್ಕೊಳ್ಳಿ ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ನಾವು ಹೇಳ್ಕೊಟ್ಟು ಅದ ಇಂಗ್ಲಿಷ್ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ನೀವು ಕೆಸಕರ್ಬೋದು ಮನೆಯಲ್ಲಿ ಅಥವಾ ನೀವು ಯಾವ್ದಾದ್ರು ಬಿಸಿನೆಸ್ ಮಾಡಿರಬಹುದು ಓಕೆ ಸೊ ಯಾವ ಬಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಬಂದ್ಬಿಟ್ಟು ಟ್ರೈನ್ ಅಲ್ಲಿ ವಿಮಾನದಲ್ಲಿ ಯೂಸ್ ಮಾಡ್ತೀವಲ್ಲ ಸರ್ ನಾವು ವಾಶ್ರೂಮ್ ಬಂದು ಪಬ್ಲಿಕ್ ಪ್ಲೇಸ್ ಅಲ್ಲಿ ಯೂಸ್ ಮಾಡ್ತೀವಿ ಬಾತ್ರೂಮ್ ಈಸ್ ಇನ್ ವಾಶ್ರೂಮ್ ಅಂತ ಇಸ್ ಅನ್ ಅಮೆರಿಕನ್ ಸ್ಲ್ಯಾಂಗ್ ಅಷ್ಟೇ ವಾಶ್ರೂಮ್ ರೆಸ್ಟ್ ರೂಮ್ ವಾಶ್ರೂಮ್ ಅಮೆರಿಕನ್ ಸ್ಲ್ಯಾಂಗ್ ಬ್ರಿಟಿಷ್ ಸ್ಲಾಂಗ್ ಕರೆಕ್ಟ್ ಇಂಗ್ಲೀಷಲ್ಲಿ ನಿಮಗೆ ಟಾಯ್ಲೆಟ್ ಅಂದ್ರೆ ಲ್ಯಾಬ್ರೇಟ್ರಿ ಇರುವಂಥದ್ದು ಟಾಯ್ಲೆಟ್ ಟೋಟಲ್ ಬಾತ್ರೂಮ್ ಅಂತ ಹೇಳಬೇಕಾದ್ರೆ ಇಟ್ಸ್ ಓನ್ಲಿ ಬಾತ್ರೂಮ್ ಅಲ್ಲಿ ಸ್ನಾನ ಮಾಡೋದು ಮಾತ್ರ ಸೊ ಹಾಗೆ ಇಟ್ಸ್ ವಾಶ್ರೂಮ್ ಇವೆಲ್ಲ ಹಿಂಗ್ ಏನದು ಇನ್ನೊಂದು ರೆಸ್ಟ್ ರೂಮ್ ವಾಶ್ರೂಮ್ ಇವೆಲ್ಲ ಅಮೆರಿಕನ್ ಸ್ಲ್ಯಾಂಗ್ ಅಷ್ಟೇ ಆ್ಯಂಡ್ ಎಸ್ ಇದರಲ್ಲಿ ಫ್ಲೈಟಲ್ಲಿ ಯೂಶುವಲಿ ಅದನ್ನು ಲ್ಯಾಬರೇಟ್ರಿ ಅಂತ ಯೂಸ್ ಮಾಡ್ತಾರೆ ಇನ್ ಫಾರ್ಮಲ್ ಇಂಗ್ಲೀಷ್ ಇದು ತುಂಬ ದುಬಾರಿಯಾಗಿದೆ ಒಂದು ನಿಮಿಷ ಹೌ ಮಚ್ ಇಸ್ ದಿಸ್ ಇದೆ ಹೌ ಮಚ್ ಇಸ್ ದಿಸ್ ದಿಸ್ ಹೌ ಮಚ್ ಈಸ್ ದಿಸ್ ಗೆ ಎರಡು ಮೀನಿಂಗ್ ಇದೆ ಒಂದು ಹೌ ಮಚ್ ಈಸ್ ದಿಸ್ ಇದೆಷ್ಟು ಇದಕ್ಕೆಷ್ಟು ಎರಡು ಒಂದೇನೆ ಇದು ತುಂಬಾ ದುಬಾರಿಯಾಗಿದೆ ಇಟ್ಸ್ ವೆರಿ ಎಕ್ಸ್ಪೆನ್ಸಿವ್ ಇಟ್ಸ್ ವೆರಿ ಎಕ್ಸ್ಪೆನ್ಸಿವ್ ಬೇಗ ಮಾಡಿ ಅವಸರ ಮಾಡಿ ಬೇಗ ಮಾಡಿ ಅಂತ ಹರಿಯಪ್ಪ ಹರಿಯಪ್ಪ ನನಗೆ ಲೇಟ್ ಆಗ್ತಾ ಇದೆ ಐ ಆಮ್ ಗೇಟಿಂಗ್ ಲೇಟ್ ಐ ಆಮ್ ಗೇಟಿಂಗ್ ಲೇಟ್ ಜಾಗೃತೆಯಿಂದ ಮಾಡಿ ಟೇ ಕೇರ್ ಟೇಕ್ ಕೇರ್ ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ ಐ ವಿಲ್ ಕಾಲ್ ಯು ಲೇಟರ್ ಐ ವಿಲ್ ಕಾಲ್ ಯು ಲೇಟರ್ ನನಗೆ ಅರ್ಥ ಆಗ್ತಾ ಇಲ್ಲ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ಇದನ್ನ ತುಂಬಾ ಜನ ಐ ಆಮ್ ನಾಟ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರೆ ದಟ್ಸ್ ಯು نو ಮಿಸ್ಯೂಸ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ನನಗೆ ಅರ್ಥ ಆಗ್ತಾ ಇಲ್ಲ ನೀವು ಕನ್ನಡ ಮಾತಾಡ್ತೀರಾ ಡು ಯು ಸ್ಪೀಕ್ ಕನ್ನಡ ಡು ಯು ಸ್ಪೀಕ್ ಕನ್ನಡ ದಯವಿಟ್ಟು ನಿಧಾನವಾಗಿ ಮಾತಾಡಿ ಸ್ಪೀಕ್ ಸ್ಲೋಲಿ ಸ್ಲೋಲಿನ ಸ್ಲೋಲಿ ಅಂತ ಹೇಳ್ಬೋದು ಬಟ್ ಸ್ಲೋಲಿನೇ ಸ್ಲೋ ಮಾಡಬೇಕು ಅಂತಿಲ್ಲ ಐ ಕ್ಯಾನ್ ಜಸ್ಟ್ ಸ್ಪೀಕ್ ಸ್ಲೋಲಿ ಪ್ಲೀಸ್ ಓಕೆ ಹೋಗೋ ಸಮಯ ಟೈಮ್ ಆಯ್ತು ದಿಸ್ ಇಲ್ಲ ನೋಡಿ ಈಸಿಯಾಗಿ ಬರಬೇಕು ಅಂತ ತುಂಬ ಜನ ಪ್ರಶ್ನೆ ಕೇಳ್ತಾರೆ ವಾಟ್ ಈಸ್ ದಿಸ್ ಇದು ಏನು ಇದು ದಿಸ್ ಏನು ವಾಟ್ ವಾಟ್ ದಿಸ್ ಅಲ್ವಾ ನೋ ವಾಟ್ ಇಸ್ ದಿಸ್ ಒಳಗೆ ಬನ್ನಿ ಕಮೀನ್ ಕಮೀನ್ ಕೂತ್ಕೊಳ್ಳಿ ಸಿ ಸಿಡಾಂ ಸಿ ಡಾ ಎದ್ದೇಳಿ ಅಪ್ ಗೆಟಪ್ ಅಪ್ ನಾನು ಬ್ಯುಸಿ ಆಗಿದ್ದೀನಿ ಐ ಆಮ್ ಬ್ಯುಸಿ ಐ ಆಮ್ ಬ್ಯುಸಿ ಚಿಂತಿಸಬೇಡಿ ಡೋಂಟ್ ವರಿ ಡೋಂಟ್ ವರಿ ನಿಮಗೆಷ್ಟು ವಯಸ್ಸು ವಾಯ್ಸು ಹವೋಲ್ಡಾರ್ ಯು ಹವೋಲ್ಡರ್ ಯು ನೀವು ಎಲ್ಲಿ ವಾಸವಾಗಿದ್ದೀರಾ ಇಲ್ಲಿ ವಾಸಿಸುತ್ತೀರಾ ವಾಸವಾಗಿದ್ದೀರಾ ಎರಡು ಒಂದೇನೆ ಅದರಲ್ಲಿ ಏನು ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ ಏನಿಲ್ಲ ಯೂಶ್ವಲ್ ಹಂಗೆ ಕೇಳಿ ಎಲ್ಲಿ ವಾಸವಾಗಿದ್ದೀರಾ ಎಲ್ಲಿ ಉಳ್ಕೊಂಡಿದ್ದೀರಾ ನಿಮ್ಮ ಮನೆಯಲ್ಲಿ ಈ ಥರದ ಪ್ರಶ್ನೆಗೆಲ್ಲ ವೇ ಡು ಯು ಲೀವ್ ಸಿಂಪಲ್ ಆಗಿ ಇಂದು ಚಳಿ ಇದೆ ಇಟ್ಸ್ ನಾನು ಐ ಐ ಒಪ್ಪುತ್ತೇನೆ ನಾನು ಒಪ್ಪತೀನಿ ಎಲ್ಲದು ಆಗುತ್ತೆ ಹೋಗೋಣ ಲೆಟ್ಸ್ ಗೋ ಲೆಟ್ಸ್ ಗೋ ನಾವು ಹೋಗೋಣ ಅಂತ ಅದರ ಅರ್ಥ ಲೆಟ್ಸ್ ಅಂದರೆ ಲೆಟ್ ಅಸ್ ಲೆಟ್ ಅಸ್ ಗೋ ಒಂದು ನಿಮಿಷ ನಿಲ್ಲಿ ವೈಟ್ ಅ ಮೂಮೆಂಟ್ ವೈಟ್ ಅ ಮೂಮೆಂಟ್ ನನಗೆ ಬೇಜಾರಾಗಿದೆ ಐ ಆಮ್ ಸ್ಯಾಡ್ ಐ ಆಮ್ ಸ್ಯಾಡ್ ನನಗೆ ಸಂತೋಷ ಆಗಿದೆ ಐ ಆಮ್ ಹ್ಯಾಪಿ ಐ ಆಮ್ ಹ್ಯಾಪಿ ಆಗಿದೆ ಇಲ್ವಲ್ಲ ಅಂತ ಅನ್ಕೋಬೇಡಿ ಇದ್ದೇನೆ ಇದೆಯಲ್ವಾ ನಾನು ದುಃಖಿತನಾಗಿದ್ದೇನೆ ಐ ಆಮ್ ಸ್ಯಾಡ್ ನಾನು ಸಂತೋಷವಾಗಿದ್ದೀನಿ ಐ ಆಮ್ ನನಗೆ ಸುಸ್ತಾಗಿದೆ ಐ ನಿಮ್ಮಲ್ಲಿ ಪೆನ್ ಪೆನ್ ನಿಮ್ಮ ಹತ್ರ ಪೆನ್ ಇದೆಯಾ ನಿಮ್ಮ ಬಳಿ ಪೆನ್ ಇದೆಯಾ ನಿಮ್ಮಲ್ಲಿ ಪೆನ್ ಇದೆಯಾ ಒಂದೇ ಅದನ್ನು ನನಗೆ ಕೊಡಿ ಅದು ನನಗೆ ಬೇಡ ಐ ಡೋಂಟ್ ನೀಡ್ ಇಟ್ ಇಟ್ ಐ ಡೋಂಟ್ ವಾಂಟ್ ದ್ಯಾಟ್ ಆರ್ ಐ ಡೋಂಟ್ ನೀಡ್ ಇಟ್ ಎರಡೂ ಹೇಳ್ಬೋದು ಓಕೆ ಸೊ ಅದು ಏನು ತುಂಬ ಏನು ಡಿಫ್ರೆನ್ಸ್ ಇಲ್ಲ ಐ ಡೋಂಟ್ ವಾಂಟ್ ದ್ಯಾಟ್ ಐ ಡೋಂಟ್ ನೀಡ್ ಡಿಫ್ರೆನ್ಸ್ ಅಂದರೆ ಅವಶ್ಯಕತೆಯ ಪ್ರಮಾಣ ಅಥವಾ ಇಂಟೆನ್ಸಿಟಿ ಎಷ್ಟು ಅಂತ ನೀಡ್ ಅಂತ ನಾವು ತುಂಬ ಅನಿವಾರ್ಯತೆಗೆ ನೀಡ್ ಅಂತಲೂ ಹೇಳ್ಬೋದು ಬಟ್ ಕಾಮನ್ ಆಗಿ ನೀಡ್ ಅಂತ ಯೂಶ್ವಲಿ ಯೂಸ್ ಮಾಡ್ತೀವಿ ಅನಿವಾರ್ಯನೇ ಇರಬೇಕು ಅಂತಿಲ್ಲ ಐ ನೀಡ್ ದ್ಯಾಟ್ ನನಗೆ ಅದು ಬೇಕು ಅಂತ ಅದು ತುಂಬ ದೂರ ಇದೆ ಇಟ್ಸ್ ವೆರಿ ಫಾರ್ ಇಟ್ಸ್ ವೆರಿ ಫಾರ್ ಅದು ತುಂಬ ಹತ್ತಿರ ಇದೆ ಇಟ್ಸ್ ವೆರಿ ನಿಯರ್ ಇಟ್ಸ್ ವೆರಿ ನಿಯರ್ ನನಗೆ ಬಾಯಾರಿಕೆಯಾಗಿದೆ ಐ ಆಮ್ ಥರ್ಸ್ಟಿ ಐ ಆಮ್ ಥರ್ಸ್ಟಿ ನಿಮ್ದೇನು ಪ್ರಾಬ್ಲಮ್ ಅಥವಾ ನಿಮ್ಮ ಸಮಸ್ಯೆ ಏನು ವಾಟ್ಸ್ ಯುವರ್ ಪ್ರಾಬ್ಲಮ್